ನಮಸ್ಕಾರ ಕರ್ನಾಟಕ. 2025ರಲ್ಲಿ ಕರ್ನಾಟಕದಲ್ಲಿ ಅಂದಾಜು 200ಕ್ಕೂ ಹೆಚ್ಚು ಪೊಲೀಸ್ ಅಧಿಕಾರಿಗಳು ಸಸ್ಪೆಂಡ್ ಆಗಿ ನಾನಾ ವಿಚಾರಗಳಿಗೆ, ಕರ್ತವ್ಯ ಲೋಪ, ಭ್ರಷ್ಟಾಚಾರ, ಡಕಾಯಿತಿ, ರೇಪ್, ಕೊಲೆ, ಚಿನ್ನ ಕಳುವು, ಡಿರಿಲಿಕ್ಷನ್ ಆಫ್ ಡ್ಯೂಟೀಸು, ಕಂಪ್ಲೇಂಟ್ ಕೊಟ್ಟರೆ FIR ಮಾಡಲ್ಲ, FIR ಮಾಡದೆ ಚಾರ್ಜ್ ಶೀಟ್ ಹಾಕಲ್ಲ, ಚಾರ್ಜ್ ಶೀಟ್ ಮಾಡೋಕ್ಕೆ ಲಂಚ, ಕಾಪಿ ಕೊಡೋಕ್ಕೆ ಲಂಚ, ಸಮನ್ಸ್ ಕೊಡೋಕ್ಕೆ ಲಂಚ, ಕರ್ತವ್ಯ ಲೋಪ. 2025ರಲ್ಲಿ 200ಕ್ಕೂ ಹೆಚ್ಚು ಪೊಲೀಸ್ ಅಧಿಕಾರಿಗಳು ಮತ್ತು ಪೊಲೀಸ್ನವರು ಸಸ್ಪೆಂಡ್ ಆದರೆ, ಈಗ 2026 ಶುರುವಾಗಿ ಇವತ್ತು 3ನೇ ತಾರೀಕು, it's already ಒಂದು ವಿಕೆಟ್ ಡೌನು. ಬಳ್ಳಾರಿಯ SP ಒಂದು ದಿನ ಹಿಂದೆ ಏನೋ ಪೋಸ್ಟನ್ನು, ತಮ್ಮ ಅಧಿಕಾರವನ್ನು ಸ್ವೀಕಾರ ಮಾಡಿದ ಬಳ್ಳಾರಿ SP ನಿನ್ನೆ ಈ ಪುಂಡು ಪೋಕರು, ಪರೋಡಿಗಳು, ಯಾರು ಹೈಕೋರ್ಟ್ ನಿಷೇಧ ಬ್ಯಾನರ್ಗಳನ್ನು ನಿಷೇಧ ಮಾಡಿದ್ರೂ ಸಹ ಆ ಬ್ಯಾನರ್ಗಳನ್ನು ಹಾಕಿ ತಮ್ಮ ಘನತೆ ಗೌರವವನ್ನು ಮೆರೆಯಲು ಹೋಗಿ ಈ ಒಂಥರ ಒಡಕಲ್ಲ I mean ಎಲ್ಲೋ ಒಂದ್ ಕಡೆ ನಿಶಕ್ತ ಸರ್ಕಾರದ ಮುಂದೆ ಗೂಂಡಾಗಳ ಪ್ರವೃತ್ತಿ ಯಾವ ಮಟ್ಟಕ್ಕಿದೆ ಅಂತಂತಂದ್ರೆ ಬಳ್ಳಾರಿಯೇ ಸೂಕ್ತ ಉದಾಹರಣೆ. ಒಂದು ಕಡೆ ಕಾಂಗ್ರೆಸ್ ಸರ್ಕಾರದಲ್ಲಿ ಬಡವರ ಮನೆಗೆ ಬುಲ್ಡೋಸರ್ ಅನ್ನ ನುಗ್ಗಿಸಿ ರಾಷ್ಟ್ರೀಯ ಮಟ್ಟಕ್ಕೆ ಹೆಸರು ಮಾಡಿದಂತ ಇದೇ DK Shivakumar ಸರ್ಕಾರ, ಬೇರೆ ಎಲ್ಲೂ ಅಲ್ಲ, ಯಲಹಂಕದ ಕೋಗಿಲಿನಲ್ಲಿ ಬಡವರ ಮನೆಗೆ ಬುಲ್ಡೋಸರ್ ನುಗ್ಗಿಸಿ ಬುಲ್ಡೋಸರ್ ಸಂಸ್ಕೃತಿಯನ್ನ ಕೇಂದ್ರ ಸುಪ್ರೀಂ ಕೋರ್ಟ್ ಬ್ಯಾನ್ ಮಾಡಿದ್ರೂ ಸಹ ಏನೋ ಎಲ್ಲೋ ಒಂದು ಕಡೆ ಬಡವರಿಗೆ ನೆಲೆ ಇಲ್ಲ ಅನ್ನೋ ಒಂದು I think ಉದಾಹರಣೆಯನ್ನ ಸೆಟ್ ಮಾಡಿದ ಇದೇ ಕಾಂಗ್ರೆಸ್ ಸರ್ಕಾರ ಈಗ ಬಳ್ಳಾರಿನಲ್ಲಿ ಗೂಂಡಾಗಳಿಗೆ ನಾವು ಮಣಿದಿದ್ದೇವೆ. ಗೂಂಡಾಗಳು ಬೇರೆ ಯಾರೂ ಅಲ್ಲ, ಇದೇ ಕಾಂಗ್ರೆಸ್ಸಿನ ಸತೀಶ್ ರೆಡ್ಡಿ ಮತ್ತೆ I think Janardhan Reddy ಅವರ ಗುಂಪುಗಳು ಬರೀ ಬ್ಯಾನರ್ ಕಟ್ಟೋ ಮಾತಿಗೆ ರಿವಾಲ್ವರ್ಗಳು, ಗುಂಡುಗಳನ್ನ ಹಾರಿಸಿಕೊಂಡು ಒಂದು ರೀತಿಯ ಏನೋ ದೀಪಾವಳಿಯನ್ನ ಮೆರೆದಿದ್ರೆ, ಅಸಹಾಯಕತೆಯಿಂದ ರಾಜ್ಯ ಸರ್ಕಾರ ಒಬ್ಬ SP ಯನ್ನ ಸಸ್ಪೆಂಡ್ ಮಾಡಿದೆ. ಸಸ್ಪೆಂಡ್ ಮಾಡಿರೋ ಜೊತೆನಲ್ಲಿ ನಿಮ್ಮದೇ ಪಾರ್ಟಿಯವರು, ಕಾಂಗ್ರೆಸ್ ಪಾರ್ಟಿಯವರ ಸತೀಶ್ ರೆಡ್ಡಿ, MLA Satish Reddy ಅವರ ಕಡೆ, MLA Satish Reddy ಅಂತ ಕೇಳ್ಪಟ್ಟೆ, ಯಾರೋ ರೆಡ್ಡಿ ಅಂತ, ಇವನ್ ಹೆಸರೇನಾದ್ರೂ ಬದಲಾವಣೆ ಆಗಿದ್ರೆ ಕ್ಷಮೆ ಇರಲಿ. ಕಾಂಗ್ರೆಸ್ಸಿನ ರೆಡ್ಡಿ, MLA Reddy ಅವ್ರ ಮೇಲೆ, ಅವ್ರ ಹುಡುಗ ಅವ್ರ ಮೇಲೆ ದಾಳಿ ಮಾಡಿ, ಅವ್ರು ಇವ್ರ ಮೇಲೆ ದಾಳಿ ಮಾಡಿ, ಇಬ್ಬರನ್ನು ಕಂಟ್ರೋಲ್ ಮಾಡಕ್ಕೆ ಹೋಗಿ ಪೊಲೀಸವರು ದಾಳಿ ಮಾಡಿ, ಇದೆಲ್ಲವುದು ನಡೆದು ಈಗ ಒಂದು ಹೆಣ ಬಿದ್ದಿದೆ. ಈ ಕಡೆಯಿಂದನೂ ಫೈರಿಂಗ್ ಆಗಿದೆ, ಆ ಕಡೆಯಿಂದನೂ ಫೈರಿಂಗ್ ಆಗಿದೆ. ಗನ್ಮೆನ್ಗಳು ಯಾರನ್ನೂ ಅರೆಸ್ಟ್ ಮಾಡಿಲ್ಲ. ಕಾಟಾಚಾರಕ್ಕೆ ಒಂದು FIR ಅನ್ನ ಮಾಡಿ ನೋಡಿ ಯಾವ ರೀತಿ ಏನು ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಕಾನೂನು. ನಾವುಗಳು ತಪ್ಪು ಮಾಡಿಲ್ಲ ಅಂದ್ರೂ ಸಹ ನಮ್ಮಂತವರುಗಳ ಮೇಲೆ ಸುಳ್ಳು ಕೇಸುಗಳನ್ನ ಹಾಕಿ ತಮ್ಮ ದರ್ಪವನ್ನ ತೋರಿಸುವಂತ ಈ ಸರ್ಕಾರ ಈಗ ಅದೇ ತನ್ನದೇ ಪಕ್ಷದ MLA ಮತ್ತೆ ಅವರ ಕಡೆಯವರು ಬ್ಯಾನರ್ಗಳನ್ನು ಕಟ್ಟಲು ಹೋಗಿ, ಅನಧಿಕೃತ ಬ್ಯಾನರ್ಗಳನ್ನು ಕಟ್ಟಲು ಏನು ಹೈಕೋರ್ಟ್ ನಿಷೇಧ ಮಾಡಿದ್ರು ಬಂಡ ಬಾಳನ್ನು ಬಾಳುತ್ತಾ ಎಲ್ಲೋ ಒಂದು ಕಡೆ ನಾವು ಯಾರಿಗೂ ಕೇರ್ ಮಾಡಲ್ಲ, ಹೈಕೋರ್ಟ್ ಆದೇಶಕ್ಕೂ ಕೇರ್ ಮಾಡಲ್ಲ, ನಾವು ನಡೆದಿದ್ದೇ ದಾರಿ, ನಾವು ಮಾಡಿದ್ದೇ ಕೆಲಸ ಅಂತ ಬಳ್ಳಾರಿನಲ್ಲಿ ಬ್ಯಾನರ್ಗಳ ಹುಚ್ಚಾಟಕ್ಕೆ ಒಬ್ಬ ಬಲಿ, ಎರಡು ಕಡೆ ಗುಂಡಿನ ಮಳೆ ಸುರಿದೋಗಿದೆ. ಯಾರನ್ನೂ ಅರೆಸ್ಟ್ ಮಾಡಿಲ್ಲ. ಯಾವ ಮಟ್ಟಕ್ಕೆ ಗೂಂಡಾ ಸಂಸ್ಕೃತಿಯನ್ನ ಕಾಯ್ದುಕೊಂಡ್ರು ಅಂತ ಇದು ಸರ್ಕಾರ. ಯಾರಾದ್ರೂ ಧ್ವನಿ ಮಾಡಲು ಹೋದ್ರೆ ನಮ್ಮಂತವ್ರು ಅವ್ರ ಮೇಲೆ ಸುಳ್ಳು ಕೇಸನ್ನು ಹಾಕೋದು, ವಿಡಿಯೋ ಮಾಡಿದ್ರೆ ಸುಳ್ಳು ಕೇಸನ್ನು ಹಾಕೋದು, ಇವನು ರೌಡಿ ಅಂತೇಳಿ ರೌಡಿ ಪಟ್ಟಿಗಳನ್ನ ಹಾಕೋದು, ಮತ್ತೆ ಏನೋ ಧರ್ಮಸ್ಥಳದ ವಿಚಾರದಲ್ಲಿ ಗಡೀಪಾರುಗಳನ್ನ ಅನುಸರಿಸೋದು, ರೈತರು ಬೆಲೆ ಕೇಳಿದ್ರೆ ಅವರನ್ನ ಬೀದಿಲಿ ಕೂರಿಸಿ ಲಾಠಿ ಚಾರ್ಜ್ ಮಾಡೋದು. ಸರ್ಕಾರದಲ್ಲಿ 2023ರಲ್ಲಿ ಒಂದು ವರ್ಷದಲ್ಲಿ ಸರ್ಕಾರದ ಉದ್ಯೋಗಗಳನ್ನ ಬರ್ತೀವಿ ಅಂತ ಹೇಳಿ ಹುಡುಗರು ಹುಬ್ಳಿ ಧಾರವಾಡದಲ್ಲಿ ಪ್ರೊಟೆಸ್ಟ್ ಮಾಡಿದ್ರೆ ಅವ್ರ ಮೇಲೆ ಲಾಠಿ ಚಾರ್ಜ್ ಮಾಡೋದು. ಏನು ಉಳಿದಿದೆ? ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಈ ಒಂದು ಸಿದ್ದರಾಮಯ್ಯನವರ ಸರ್ಕಾರ ನಿಜವಾಗ್ಲೂ ಅಪಸ್ವರ ಅಂತ ಹೇಳುತ್ತಾ, ಸ್ವತಂತ್ರ ಪತ್ರಿಕೋದ್ಯಮ ಮಾಡಲು ಸಾಧ್ಯವಿಲ್ಲ. ಆಮೇಲೆ ಎಲ್ಲೋ ಒಂದು ಕಡೆ ಆರ್ಟಿಕಲ್ 19, ಈ ರಾಜ್ಯದ ಮುಖ್ಯಮಂತ್ರಿ ಒಬ್ಬ ಅಡ್ವೊಕೇಟ್ ಆಗಿ ಸಂವಿಧಾನದ ಆಶಯಗಳನ್ನ ಗಾಳಿಗೆ ತೂರುವ, ಸಂವಿಧಾನದ ಆಶಯಗಳನ್ನು ಯಾರು ಪಾಲನೆ ಮಾಡಬಾರ್ದು ಅಂತ ಒಂದು ರೀತಿಯ ಡಿಕ್ಟೇಟರ್ಶಿಪ್ ಅಧಿಕಾರವನ್ನು ಮೆರೆಸುತ್ತಿರುವ ಈ ಕಾಂಗ್ರೆಸ್ ಸರ್ಕಾರ, ಈ ಡಿ.ಕೆ. ಶಿವಕುಮಾರ್ ಸರ್ಕಾರ, ಡಿ.ಕೆ. ಶಿವಕುಮಾರ್ ಮೇಲೆ ಸಾಕಷ್ಟು ದೂರುಗಳು CBIಗೆ, ಇಡಿಗೆ, DRIಗೆ, DGITಗೆ, ಕೇಂದ್ರ ಗುಪ್ತ ಇಲಾಖೆಗಳಿಗೆ ಮಾಹಿತಿಗಳು ಹೋಗ್ತಾ ಇದೆ. ಅವರ ಅವ್ಯವಹಾರಗಳು, ಅವ್ರು ಮಾಡ್ತಾ ಇರುವಂತ ಭ್ರಷ್ಟಾಚಾರ, ಅವರ ಕನೆಕ್ಷನ್ ಪೊಲೀಸ್ ಅಧಿಕಾರಿಗಳ ಜೊತೆ, ಪೊಲೀಸ್ ಅಧಿಕಾರಿಗಳನ್ನ ಬಳಸಿಕೊಂಡು ಯಾವ ರೀತಿ 2025ರಲ್ಲಿ 200ಕ್ಕೂ ಹೆಚ್ಚು ಪೊಲೀಸರು, ಬಕೆಟ್ ಹಿಡಿಯುವಂತ ಪೊಲೀಸರು ತಮ್ಮ ಕರ್ತವ್ಯವನ್ನು ನೀಟಾಗಿ ಮಾಡಿದಿದ್ರೆ ಈ ಸಸ್ಪೆಂಡ್ಗಳಾಗ್ತಾ ಇರಲಿಲ್ಲ. ಎಲ್ಲೋ ಒಂದು ಕಡೆ ಕಾಂಗ್ರೆಸ್ಸಿನ ಡಿ.ಕೆ. ಶಿವಕುಮಾರ್ ಸರ್ಕಾರದಲ್ಲಿ ಪೊಲೀಸ್ ಅವರು ಬಕೆಟ್ಗಳನ್ನ ಹಿಡೀಲಿಕ್ಕೆ ಹೋಗೋದು ಅಥವಾ ಸರ್ಕಾರದಲ್ಲಿರೋ ಮಂತ್ರಿಗಳನ್ನ ಓಲೈಸಕ್ಕೆ ಹೋಗಿ ಸಸ್ಪೆಂಡ್ಗಳಾಗ್ತಾ ಇದ್ದಾರೆ. 2025ರಲ್ಲಿ 200ಕ್ಕೂ ಹೆಚ್ಚು, ಈಗ 2026 ಆಗ್ಲೇ SP Ballari ಏನೋ ಸಸ್ಪೆಂಡ್ ಆಗಿ ಒಂದು ದೊಡ್ಡ ಮುನ್ಸೂಚನೆಯನ್ನು ಕೊಟ್ಟಿದೆ. ಇನ್ನೂ ನೂರಾರು ಪೊಲೀಸರು ಸಸ್ಪೆಂಡ್ ಆಗ್ತಾರೆ, ಜೈಲ್ಗೆ ಹೋಗ್ತಾರೆ, ಅದಂತೂ ಕಾಯಮ್ಮು. ಇವತ್ತು ಏನೋ ಕಾಲ ಮಿಂಚಿಲ್ಲ. ಅದು DCP Sajith ಆಗಿದ್ದವನಾಗಿರ್ಬೋದು, 50ಕ್ಕೂ ಹೆಚ್ಚು ಕಂಪ್ಲೇಂಟ್ ಇದೆ ಅವನ ಮೇಲೆ. CBIನಲ್ಲಿ ಕಂಪ್ಲೇಂಟ್ ಇದೆ, EDನಲ್ಲಿ ಕಂಪ್ಲೇಂಟ್ ಇದೆ, UPSCನಲ್ಲಿ ಕಂಪ್ಲೇಂಟ್ ಇದೆ ಆತನ ಮೇಲೆ, ಕೇಂದ್ರ ಗೃಹ ಇಲಾಖೆನಲ್ಲಿ ಅವನ ಮೇಲೆ ಕಂಪ್ಲೇಂಟ್ ಇದೆ, ಪ್ರೆಸಿಡೆಂಟ್ ಆಫ್ ಇಂಡಿಯಾನಲ್ಲಿ ಆತನ ಮೇಲೆ ಕಂಪ್ಲೇಂಟ್ ಇದೆ. ಈ ರೀತಿ ಕಂಪ್ಲೇಂಟ್ಗಳನ್ನ ಹಾಕೊಂಡು ದುಡ್ಡು ಮಾಡಿರಬಹುದು ಅಷ್ಟೇ ನೀವು, ಆದ್ರೆ ನಿಜವಾಗ್ಲೂ ತಮ್ಮ ವೃತ್ತಿಯಲ್ಲಿ ಉಳಿಯೋದು ತುಂಬಾ ಕಷ್ಟ ಅಂತ ಹೇಳುತ್ತಾ, ಈಗಲಾದರೂ ಬುದ್ಧಿ ಕಲೀರಿ ಕರ್ನಾಟಕದ ಪೊಲೀಸರೇ. ಇನ್ನಾದರೂ ಬಕೆಟ್ ಕೆಲಸವನ್ನ ಬಿಟ್ಟು ನಿಷ್ಠಾವಂತರಾಗಿ ಜನರಿಗೆ ಸೇವೆ ಮಾಡಿ ಅಂತ ಹೇಳ್ತಾ, ಭ್ರಷ್ಟಾಚಾರವನ್ನ ಬಿಡಿ, ನಿಷ್ಠೂರವಾಗಿ ಕೆಲಸ ಮಾಡಿ. ಇದು ಕಣ ಕಣದಲ್ಲೂ ಕನ್ನಡ. ಜೈ ಕರ್ನಾಟಕ, ಜೈ ಕನ್ನಡಿಗ.